ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಸಹಕಾರ ನೀಡಿದ ನಗರ ಅಭಿವೃದ್ಧಿ ಸಚಿವರು ಹಾಗೂ ಸಿಂದಗಿ ಶಾಸಕ ಅಶೋಕ್ ಮನಗೂಳಿರವರಿಗೆ ಪುರಸಭೆಯ ಅಧ್ಯಕ್ಷ ಶಾಂತವೀರ್ ಮನಗೂಳಿ, ಉಪಾಧ್ಯಕ್ಷ ಸಂದೀಪ್ ಚೌರಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಪೂಜಾರಿ ಮಾತನಾಡಿ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಯೂತ್ ಅಧ್ಯಕ್ಷ ದಸ್ತಗೀರ್, ಆಳಂದ್ ಪುರಸಭೆಯ ಸದಸ್ಯರು ಹಾಗೂ ಸಿಬ್ಬಂದಿ, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಮನಗೂಳಿ ಇರ್ಬೋದು ಹಾಗೂ ಕಾಂಗ್ರೆಸ್ ಪಕ್ಷ ಇರ್ಬೋದು, ಮರೆಯಲಾರದಂತ ಕೊಡುಗೆಯನ್ನು ತಾಲೂಕಿಗೆ ನೀಡಿದ್ದು ಯಾವಪ್ಪ ಅಂತಂದ್ರೆ, ಈಗಾಗಲೇ ಆಲ್ಮೇಲ್ ಮತಕ್ಷೇತ್ರಕ್ಕೆ ಈಗಾಗಲೇ ಆಲ್ಮೇಲ್ ಮತಕ್ಷೇತ್ರ ತೋಟಗಾರಿಕಾ ಕಾಲೇಜನ್ನು ಕೊಡುಗೆಯಾಗಿ ನೀಡಿದ್ರು. ಇವತ್ತ ಸಿಂದಗಿ ಮತಕ್ಷೇತ್ರದ ಸಿಂದಗಿ ಜನತೆಗೆ ಈ ಒಂದು ಪುರಸಭೆಯನ್ನು ಮೇಲ್ದರ್ಜೆಗೇರಿಸಿ ನಗರಸಭೆಯನ್ನಾಗಿ ಪರಿವರ್ತನೆ ನಿಟ್ಟಿನಲ್ಲಿ ಹೋರಾಟ ಮಾಡಿದಂತಹ ಶ್ರಮ ಇವತ್ತಿನ ದಿನ ಸಿಂದಗಿ ಜನತೆಗೆ ಸಿಕ್ಕಿದೆ ಅಂತ ನಾನು ಸಂತೋಷಪೂರ್ವಕವಾಗಿ ಹೇಳೋಕೆ ಇಚ್ಛೆಪಡ್ತೇನೆ.
ಎಲ್ಲ ಜನರ ಬಹುದಿನದ ಬೇಡಿಕೆ ಅದ ಈ ಪುರಸಭೆಯನ್ನು ನಗರಸಭೆ ಮಾಡಬೇಕಂತ ಹೇಳಿ ಎಲ್ಲರ ಕನಸಿತ್ತು. ಏನು ಚುನಾವಣೆ ಸಂದರ್ಭದಲ್ಲಿ ಮತ್ತು ಬೈರತಿ ಸುರೇಶ್ ಅವರು ಮಿನಿಸ್ಟರ್ ಬಂದಾಗ ಶಾಸಕರು ಸಿಂದಗಿ ಜನತೆ ಒಂದು ಮಾತು ಕೊಟ್ಟಿದ್ರು. ಅದೇ ತರ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಿದ ಕೀರ್ತಿ ಅಶೋಕಣ್ಣನ ಸಲ್ತದ. ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಜನರ ಪರವಾಗಿ ಮೊದಲು ಅಶೋಕಣ್ಣರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಈ ವಿಜಯೋತ್ಸವದ ಕುರಿತು ಶಾಂತಿ ಸರ್ ಯಾರು ಮಾತಾಡ್ತಾರೆ.
ಇವತ್ತು ಇಲ್ಲಿ ಸೇರಿದಂತ ಎಲ್ಲ ನನ್ನ ಸಿಂದಗಿ ನಗರದ ಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಗಣೇಶನ ಆಶೀರ್ವಾದ ಹಾಗೂ ಸಿಂದಗಿಯ ಜನಪ್ರಿಯ ಶಾಸಕರಾದಂತ ಅಶೋಕಣ್ಣ ಮನಗೂಳಿಯವರ ಸತತ ಪ್ರಯತ್ನದಿಂದ ಇವತ್ತು ಸಿಂದಗಿ ಸಭೆ ಪುರಸಭೆಯಿಂದ ನಗರ ನಗರಸಭೆಯಾಗಿ ಇವತ್ತು ಮೇಲ್ ಮೇಲ್ದರ್ಜೆ ಆಗಿದೆ. ಅದಕ್ಕೆ ನಾವು ಮೊದಲೆಲ್ಲರೂ ತಮ್ಮ ಪರವಾಗಿ ನಾ ಅಶೋಕಣ್ಣ ಮನಗೂಳಿಯವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ರೀತಿ ಅಶೋಕಣ್ಣವರ ಮನವಿಗೆ ಒಂದು ಕಿವಿ ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಲಿ, ಸನ್ಮಾನ್ಯ ಭೈರತಿ ಸುರೇಶ್ ಅವರಾಗಿರ್ಲಿ, ಸನ್ಮಾನ್ಯ ಎಂ ಬಿ ಪಾಟೀಲ್ ಆಗಿರ್ಲಿ, ಸನ್ಮಾನ್ಯ ಡಿ ಕೆ ಶಿವ್ ಶಿವಕುಮಾರ್ ಆಗಿರ್ಲಿ, ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ಸಿಂದಗಿ ಪುರಸಭೆಯಿಂದ ನಗರಸಭೆ ಆಗಿದೆ. ಇದೊಂದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ಸಂಗತಿ. ಇವತ್ತು ನಗರಸಭೆ ಆಗೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂತಂದ್ರೆ, ಇವತ್ತು ನಮಗ ಸಿಂದಗಿ ಸುತ್ತಮುತ್ತ ಇದ್ದಂತ ಏಳೆಂಟು ಹಳ್ಳಿಗಳು ನಮ್ಮ ನಗರಕ್ಕೆ ಸೇರ್ತಾವ. ನಮಗ ಏನ್ ಆದಾಯ ಬರ್ತಿತ್ತು, ಸಿಂದಗಿಗೆ ಏನ್ ಫಂಡ್ಸ್ ಬರ್ತಿತ್ತು, ಅದು ಎರಡರಿಂದ ಮೂರು ಪಟ್ಟು ನಮ್ಗೆ ಆದಾಯ ಸಿಂದಗಿ ನಗರಕ್ಕೆ ಬರ್ತದ. ಇವತ್ತು ಬಹಳ ಜನ ನಮಗ್ ಕೇಳ್ತಾ ಇದ್ರು, ಸಿಂದಗಿ ನಗರ ಅಲ್ಲಿ ಪ್ರಾಬ್ಲಮ್ ಇದಾರೆ, ಇಲ್ಲಿ ಪ್ರಾಬ್ಲಮ್ ಇದಾರೆ ಅಂದ್ರೆ ನಾವು ಬಹಳ ಜನ ಕೇಳ್ತಿದ್ದೆವು. ಸಿಂದಗಿ ನಗರ ಪುರಸಭೆ ಆದ್ರೆ, ಪುರಸಭೆ ನಗರಸಭೆ ಆದ್ರೆ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ. ಯಾಕಂತಂದ್ರ ನಮ್ಮಲ್ಲಿ ವರ್ಕರ್ಸ್ ಕಡಿಮೆ ಇತ್ತು.